ಇದನ್ನು ಹೇಳಕ್ಕೆ ಬಂದಿದ್ದ ನಾನು ಇವತ್ತೀಗ ಶಿಶು ಶಿವಕುಮಾರ್ ಹೇಳ್ತೇನೆ ಎರಡು ಸಾವಿರದ ಎರಡರ ಚುನಾವಣೆ ಎಲ್ಲೆಲ್ಲೋ ತಂದ್ರಿ ಜನಾನ ಮತ ಹಾಕ್ಸಲಿಕ್ಕೆ ಬಸ್ಗಾಲ್ ಮಾಡಿ ಇಟ್ಕೊಳ್ಳಿ ನನ್ನ ಕಾರ್ಯಕರ್ತರು ಇನ್ನೂ ಶಕ್ತಿ ಕಳ್ಕಂಡಿಲ್ಲ ಇಳಿದಿಲ್ಲ ಅಷ್ಟೇ ಇನ್ನೂ ಬೀದಿಗೆ ಇಳಿತೀವಿ ಎರಡು ಸಾವಿರದ ಎರಡರ ಉಪ ಚುನಾವಣೆ ಮೈಸೂರಿಂದ ಅಲ್ಲೆಲ್ಲೋ ಶಿಡ್ಲಘಟ್ಟದ ಕಡೆಯಿಂದ ದೇವನಹಳ್ಳಿ ಕಡೆಯಿಂದ ತಂದಿದ್ರಲ್ಲ ಬಾಡಿಗೆ ಜನನ ಓಟ್ ಹಾಕ್ಸಲಿಕ್ಕೆ ಕಳ್ಳ ಮತದಾನಕ್ಕೆ ಚಡ್ಡಿ ಕೂರಿಸಿದ್ದು ಮರಿಬೇಡಿ ಆ ರಾಜರಾಜಶ್ವರಿ ಟವರ್ ಹತ್ರ ಏಳು ಎಂಟು ಬಸ್ ಸೀಸ್ ಮಾಡಿಸಿದೆ ಬೆಂಕಿ ಹಾಕ್ಸಿ ಚಡ್ಡಿಲ್ ಕೂರಿಸಿದ್ದೀನಿ ಅಧಿಕಾರಿಗಳಿಗೆ ಹೇಳ್ತೀನಿ ಈ ಆಕ್ಟಿವಿಟೀಸ್ ಅನ್ನ ತಕ್ಷಣ ನಿಲ್ಲಿಸ್ತೇ ಇದ್ರೆ ನನ್ನ ಕಾರ್ಯಕರ್ತರಿಗೆ ಕರೆ ಕೊಡ್ತೀನಿ ಎಲ್ಲೆಲ್ಲಿ ಸೀರೆಗಳು ಸ್ಟಾಕ್ ಇಟ್ಟಿದ್ದಾರೆ ಎಲ್ಲೆಲ್ಲಿ ಕುಕ್ಕರ್ ಸ್ಟಾಕ್ ಇಟ್ಟಿದ್ದಾರೆ ಬೆಂಕಿ ಹೆಚ್ಚು ಬನ್ನಿ ಅಂತ ಹೇಳ್ತೀನಿ ಅದು ಯಾವ ಕೇಸ್ ಬುಕ್ ಮಾಡ್ತಾನೆ ನೋಡ್ತೀನಿ ಏನು ಇದಕ್ಕೆ ನೀವು ಅಧಿಕಾರಿಗಳಿರೋದು ಕೆಲಸ ಮಾಡಲಿಕ್ಕೆ ಈಗ ಗುಲಾಮ್ಗಿರಿಗೆ ಇದ್ದೀರಾ ನೀವು ನೆನ್ನೆ ಮಂಡ್ಯದಲ್ಲಿ ಒಂದು ಕೋಟಿ ಆಗಿದೆ ಪಾಪ ಯಾವುದು ಅಡಿಕೆ ಮರ್ಚೆಂಟ್ ಅಂತ ದುಡ್ಡದು ಒಂದು ಕೋಟಿ ಮತ್ತೂರು ಅದನ್ನು ಹಿಡುಗಡ್ತಾತಾರೆ ಒಂದು ಕೋಟಿ ಸೀಸ್ ಮಾಡೋರೆ ಕೇರ್ಪೇಟೆಯಲ್ಲಿ ಅದ್ಯಾರಪ್ಪ ಅಡಿಕೆ ಮರ್ಚೆಂಟ್ ಗೊತ್ತಿಲ್ಲ ನನಗೆ ಒಂದು ಕೋಟಿ ರೂಪಾಯಿ ವ್ಯಾಪಾರ ನಡೆಸೋನು ಕೆ ಆರ್ ಪೇಟೇಲ್ ಪಾಪ ಇದು ಯಾವ ರೀತಿ ಚುನಾವಣೆ ನಡೆಸ್ಕೊಂಡು ಹೊರಟಿದ್ದಾರೆ ಇವರು ಓಹೋ ಜೆ ಡಿ ಎಸ್ ಕಾರ್ಯಕರ್ತರು ಅವ್ರಿಗೆ ಅವಳಿಗೆ ಶಕ್ತಿ ಇಲ್ಲ ಬಿ ಜೆ ಪಿಲಿ ಮುಳುಗೋಯ್ತಾವ್ರೆ ಬಂದ್ರಪ್ಪ ನಮ್ಮ ಪರವಾಗಿ ಬನ್ನಿ ಬನ್ನಿ ಅಂತ ಹಾಂ ಗ್ಯಾರಂಟಿ ಕಾರ್ಡಾ ಅದೆಲ್ಲ ತೋರಿಸಾಯ್ತಲ್ಲ ಹಿಂದೇನು ಅದರದೇ ಈಗ ಅಂತ ಇರೋದು ಅಸೆಂಬ್ಲಿ ಚುನಾವಣೆಯಲ್ಲಿ ತೋರಿಸಿದ್ರಲ್ಲ ಕೂಪನ್ನು ಕೂಪನ್ ಅದು ಎಂಥದೋ ಹೋಗಿ ಲಲ್ಲು ಮಾಲಲ್ಲೋ ಎಲ್ಲ ತಗೊಂಡೋಗ್ಬಿಟ್ಟು ಸ್ವಾಪ್ ಮಾಡಿದ್ರೆ ಐದು ಸಾವಿರ ರೂಪಾಯಿ ಮೆಟೀರಿಯಲ್ ಸಿಗ್ತದೆ ನಿಮ್ಗೆ ತಗೊಳ್ಳಿ ಅಂತ ಹೇಳಿದಿರಲ್ಲ ಅದರ ಭಾಗ ಎರಡು ಇದು ಭಾಗ ಎರಡು ಹಾ ಅದು ಎಕ್ಸ್ಪೈರಿ ಆಗೋಯ್ತು ಇದು ಭಾಗ ಎರಡು ಪ್ರಾರಂಭ ಆಗಿದೆ ಈಗ ಇಲ್ಲಿ ನೋಡಿ ಹೆಂಗಿದೆ ಪಾಪ ಏನು ಇಲ್ವಂತ ಹೋಗಿದ್ದಾರಂತೆ ಕಮರ್ಷಿಯಲ್ ಟ್ಯಾಕ್ಸಿನವರು ಏನು ಕಾಣ್ಲೇ ಇಲ್ವಂತವ್ರಿಗೆ ಮತ್ತೆ ಇದ್ಯಾವುದು ಇದು ಸ್ಟೌ ಕ್ರಾಫ್ಟ್ ಕಂಪನಿ ಹೆಸರು ಸ್ಟೌ ಕ್ರಾಫ್ಟ್ ಲಿಕ್ವಿಡ್ ಲಿಮಿಟೆಡ್ ಆರೋಳಿ ಇಂಡಸ್ಟ್ರಿಯಲ್ ಲಿಟಲ್ ಇದೆ ಈಗಲೂ ನಡೀತಾ ಇದೆ ಪಾಪ ಈಗ ಪ್ರಿಂಟ್ ಮಾಡುವಂತ ಈಗ ಫೋಟೋಗಳು ಇವೆಲ್ಲ ಎಲ್ಲಿರ್ಬೇಕಾದ ಫೋಟೋಗಳು ಗೊತ್ತಿಲ್ಲ ಇವು ಸದ್ಯ ಕುಕ್ಕರ್ ಮೇಲೆ ಬಂದವ ಈಗ ಮೊನ್ನೆ ಮರಳವಾಡಿ ಮರಳವಾಡಿ ಹೋಬಳಿ ಟೂ ವಿಲೇಜಸ್ Our party workers, they have seized two vans containing these uh, cookers. Two vans they seized. They have given complaint to the Tashildar. But Tashildar is telling, no, nobody has came to me. All the TV channels they are showing. In Maranwadi, JDS workers, they seized bookers in uh, Maralwadi. TV you are showing but what chief election commissioner told when you when he addressed uh, our media friends in Delhi any clippings showing in the even media immediately they will going to take action 100 minutes. Huh? within 100, within 100 minutes. minutes sir now already 48 hours crossed after showing in the tv channels what is going on please chief election commissioner look into this i request the central government please give direction to the election commission request to take the responsibility properly i demand paramilitary force in this constituency there will be no fair election, i know. otherwise, we have to take the responsibility. if you're going to fail in this, i demand this this election commission, immediately deploy paramilitary force here to conduct the fair election. this is my request, my demand.